ನಾನಿವತ್ತು ಮೊಟ್ಟೆ ದೋಸೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಮೊಟ್ಟೆನ ಒಂದು ಲೋಟಕ್ಕೆ ಮಿಕ್ಸ್ ಹೊಡ್ಕೊಂಡು ಹಾಕ್ಕೋಬೇಕು. ಈ ಮೊಟ್ಟೆ ಒಳಕ್ಕೆ ನಿಮಗೆ ಖಾರ ಎಷ್ಟು ಬೇಕೋ ಅದನ್ನು ನೋಡ್ಕೊಂಡು ಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಮೆಣ್ಸಿನ್ಕಾಯಿನ ರೌಂಡು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಇದರೊಳಗೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸಾಂಬಾರು ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ದೋಸೆ ಹಾಕಬೇಕು. ಇವಾಗ ಇದು ಫುಲ್ಲು ಮಿಕ್ಸ್ ಆಗಿದೆ. ಈ ಥರ ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ದೋಸೆ ತವೆ ತವಾ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಫುಲ್ಲು ದೋಸೆ ತವೆಗೆ ಅಂಡಬೇಕು. ದೋಸೆ ಹಂಚಿಗೆ ಈ ಥರ ಸುತ್ತ ಎಣ್ಣೆ ಫುಲ್ ಹಚ್ಚಬೇಕು. ಹಚ್ಚಾದ್ಮೇಲೆ ಇವಾಗ ದೋಸೆ ಹಾಕೋಣ ಇದಕ್ಕೆ. ಮಾಮೂಲಿ ದೋಸೆ ಮಾಡ್ತೀವಲ್ಲ ಆ ಹಿಟ್ಟೆ ಇದು. ಇವಾಗ ದೋಸೆ ಮೇಲೆ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಆ ಮೊಟ್ಟೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಹಾಕ್ಬಿಟ್ಟು ಇದ್ರ ಸುತ್ತ ಈ ಥರ ಮೊಟ್ಟೆ ಎಲ್ಲ ಹರಡಬೇಕು. ಮಕ್ಕಳಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ತಿನ್ನೋದಾದರೆ ಮೆಣಸಿನ್ಕಾಯಿ ಹಾಕೋ ಬದಲು ಸ್ವಲ್ಪ ಹಚ್ಖಾರ ಪುಡಿ ಹಾಕ್ಬೋದು. ಇವಾಗ ಇದನ್ನು ಒಂದೆರಡು ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಇದನ್ನು ಈ ಥರ ಒಂದೆರಡು ಸೆಕೆಂಡ್ ಮುಚ್ಚೋಣ. ಮೊಟ್ಟೆ ಇವಾಗ ಬೆಂದಿದೆ. ಇದನ್ನು ನಿಧಾನವಾಗ ಉಲ್ಟಾ ಕೂಡ ಬೇಯಿಸ್ಬೇಕು. ಒಂದೆರಡು ನಿಮಿಷ ಈ ಥರ ಮಡಚಿ ಬೇಯಿಸಿದ್ರೆ ಮೊಟ್ಟೆ ದೋಸೆ ರೆಡಿ. ಮಕ್ಕಳಿಗೆ ದಿನಕ್ಕೊಂದು ಮೊಟ್ಟೆ ಕೊಟ್ಟರೆ ಹೆಲ್ತ್ ಚೆನ್ನಾಗಿರುತ್ತೆ. ತಿನ್ನಲ್ಲ ಅನ್ನೋ ಮಕ್ಕಳಿಗೆ ಈ ಥರ ಮಾಡಿಕೊಡ್ಬೇಕು. ರೆಡಿ.
ಮೊಟ್ಟೆ ದೋಸೆ ರೆಡಿ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ಹೊಸ್ದಾಗಿ ನೋಡ್ತಾಯಿದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಟು ಕ ಲೈಕು ಕಮೆಂಟು ಶೇರ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for the watching video.